ನಲ್ಮೆಯ ವೀಕ್ಷಕರಿಗೆ Bharavaseya Bandhu ಚಾನೆಲ್ಗೆ ಸ್ವಾಗತ. ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ಇವತ್ತು ಹೇಗೆ ನಾನು ಅಡುಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇದರಲ್ಲಿ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಅಂತ ಎರಡು ಮಾರ್ಕ್ ಕೊಟ್ಟಿರ್ತಾರೆ. ನಾವು ಅದರ ಮಧ್ಯದಲ್ಲಿ ಯೂಸ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ಮಿನಿಮಮ್ಗೂ ಮತ್ತು ಮ್ಯಾಕ್ಸಿಮಮ್ ಮಧ್ಯದಲ್ಲಿ ನಾವು ಕುಕ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅನಿಸುತ್ತೆ. ಇದರಲ್ಲಿ ಹೆಚ್ಚಿಗೆ ಏನು ಇನ್ ಡೀಟೇಲಾಗಿ ಏನು ತಿಳಿಸೋದೇನಿಲ್ಲ. ಆಫ್ ಬಟನ್ನು, ಹೈ ಬಟನ್ನು ಮತ್ತು ಮೀಡಿಯಮ್ ಅಂತ ಇರುತ್ತೆ. ನಾವು ಆನ್ ಮಾಡಿಕೊಂಡು ಹೈಯಲ್ಲಿ ಸಣ್ಣಕ್ಕೆ ಇಟ್ಕೊಂಡ್ರೆ ಹೀಟನ್ನ ಸರಿ ಹೋಗುತ್ತೆ. ಬನ್ನಿ, ಅದಕ್ಕೂ ಮುಂಚೆ ನನಗೆ ಇದನ್ನೆಲ್ಲ ಸೋಪ್ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ, ಆದರೂ ಸಮಾಧಾನ ಇಲ್ಲ. ಇವುಗಳನ್ನೇನೋ ಚೆನ್ನಾಗಿ ತೊಳೆದಿದ್ದೀನಿ ಅಂತ ಅನ್ಸೋ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇದನ್ನು ನನಗೆ
ಸ್ಟಾರ್ಟ್.
ಇವುಗಳನ್ನೇನೋ ನಾನು ಕ್ಲೀನಾಗಿ ತೊಳೆದಿದ್ದೀನಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. ಆದರೆ ಈಗ ಈ ಕಂಟೈನರ್ನ ತೊಳೆದಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕೆಂದರೆ ಕಂಪ್ಲೀಟು ಮಾಮೂಲಿ ಪಾತ್ರೆ ಥರ ತೊಳೆಯೋಕ್ಕಾಗಲ್ಲ ನೋಡಿ. ಅದಕ್ಕೆ ನಾನೇನು ಮಾಡಿದೆ, ಒಂದು ಲೋಟ ನೀರು ಹಾಕಿ ಇದರಲ್ಲೇ ನಾನು ಬಿಸಿನೀರಲ್ಲಿ ಒಂದು ಸತಿ ಬಾಯ್ಲ್ ಮಾಡಿಕೊಂಡು ಮತ್ತೆ ಇದಕ್ಕೆಲ್ಲ ಹಾಕ್ಬಿಡ್ತೀನಿ. ಆಗ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ನೋಡಿ. ಹಬೆ ಚೆನ್ನಾಗಿ ಕಾದಿದೆ, ಕ್ಲೀನಾಗಿರುತ್ತೆ ಅನ್ನೋ ಒಂದು ಮನಸ್ಸು ತೃಪ್ತಿ ಇರುತ್ತೆ. ಹಾಗೆ ಇದನ್ನು ಕೂಡ ಒದ್ದೆ ಮಾಡ್ಕೊಳ್ದಂಗೆ ನಾವು ಅಡುಗೆ ಮಾಡಬೇಕಾಗುತ್ತೆ. ಬನ್ನಿ, ಇವತ್ತು ನಾನು ಏನೇ ಮಾಡಿದ್ರು ಮಿಲೆಟಲ್ಲೇ ಮಾಡೋದು, ನಿಮಗೆ ಗೊತ್ತಿದೆ. ಹಾಗಾಗಿ ನಾನು ಮಿಲೆಟ್ ಅಡುಗೆನೇ ತೋರಿಸೋದು. ಇದರಲ್ಲಿ ಏನೇನಿದೆ ಅಂತಂತಂದರೆ, ಸಿಪ್ಪೆ ಸಮೇತ ಇರೋ ಹೆಸರುಬೇಳೆ ಮತ್ತು ಬಾರ್ಲಿ ಹಾಗೂ ಸಿರಿಧಾನ್ಯ ಮೂರನ್ನು 4-5 ಸತಿ ತೊಳೆದು 2 ಅವರ್ಸ್ 3 ಅವರ್ಸ್ ನೆನೆಸಿದ್ದೀನಿ ನಾನಿದನ್ನು. ನೋಡಿ, ಇದರಲ್ಲಿ 2 ಕಪ್ಪು ನಾನು ಸಿರಿಧಾನ್ಯ ಹಾಕ್ಕೊಂಡಿದ್ದೀನಿ. ಈ ಸಿರಿಧಾನ್ಯದಲ್ಲಿ ಹೆಸರುಬೇಳೆ ಮತ್ತು ಬಾರ್ಲಿ ಮತ್ತು ಸಿರಿಧಾನ್ಯ ಮೂರು ಇದೆ. ಇದರಲ್ಲಿ ಒಂದು 4 ಕಪ್ಪು, 4ರಿಂದ 5 ಕಪ್ ನೀರು ಹಾಕ್ತಾಯಿದ್ದೀನಿ ನಾನು. 1, 2, 3, 4, 5 ಹಾಕಿದ್ದೀನಿ. ಇದು ನನಗೆ ಮೊದಲೇ ಒಗ್ಗರಣೆ ಹಾಕ್ಕೊಂಡು ಮಾಡೋದು ಸ್ವಲ್ಪ ನೋಡ್ಕೊಂಡಿಲ್ಲ, ಆದ್ದರಿಂದ ನಾನು ಮೇಲ್ಗಡೆನೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಯಾವ ರೀತಿ ಬೇಯುತ್ತೆ, ಹೇಗೆ ಬೇಯುತ್ತೆ ಅದನ್ನು ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಒಗ್ಗರಣೆ ಹಾಕಿ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನು ಸಹ ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತೀನಿ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತೀನಿ.
ಹಾಕೋಕ್ಕೆ ಮುಂಚೆ ಎಲ್ಲನೂ ಕೈ ಆಡಿಸ್ಕೊಡ್ತೀನಿ, ಈಕ್ವಲ್ ಆಗಿ ಎಲ್ಲ ಮಿಕ್ಸ್ ಆಗಲಿ ಅಂತ ಅಷ್ಟೇ. ನಾನೀಗ ಸ್ವಲ್ಪನೇ ಉಪ್ಪು ಹಾಕಿರೋದು, ನೋಡಿಕೊಂಡು ಆಮೇಲೆ ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ವೆಜಿಟೇಬಲ್ಸ್ನ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ವೆಜಿಟೇಬಲ್ಸ್ನ ಇದ್ರ ಮೇಲೆ ಇಟ್ಟು ನೋಡ್ತೀನಿ ಹೇಗಾಗುತ್ತೆ ಅಂತ. ಇವತ್ತೆಲ್ಲ ನಿಮ್ಮ ಮುಂದೆ ನಾನು ಸಹ ಕಲಿತಾ ಇದ್ದೀನಿ. ಇದರಲ್ಲಿ 4 ಥರ ತರಕಾರಿ ಇದೆ. ಗೆಣಸು, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು. ಇದಿಷ್ಟು ಎಷ್ಟು ಹಿಡಿಯುತ್ತೆ ಅಷ್ಟು ನಾನು ಇದನ್ನು ಸಹ ಉಪ್ಪು ಹುಳಿ ನೀರಲ್ಲಿ ತೊಳೆದು ನೆನೆಸಿ ಹೆಚ್ಚಿ ತೊಗೊಂಬಂದೀನಿ. ದಪ್ಪ ದಪ್ಪಕ್ಕೆ ತಂದಿದ್ದೀನಿ, ಸಾಂಬಾರ್ಗಾಗುವಂಗೆ ತಂದಿದ್ದೀನಿ. ಇದರಿಂದ ಹೇಗಾಗುತ್ತೆ ನೋಡೋಣ. ಇವತ್ತು ಇದರ ಮೇಲೇ ಸ್ಟೀಮ್ಗೆ ಇಡ್ತಾಯಿದ್ದೀನಿ. ಇಷ್ಟು ತರಕಾರಿ, ಈ ಬಟ್ಲು ಫುಲ್ ತರಕಾರಿ ಹಿಡೀತು, ಪರವಾಗಿಲ್ಲ. ಮತ್ತು ಹೇಗೆ ಕುಕ್ ಆಗುತ್ತೆ ಅನ್ನೋದನ್ನು ಮಾತ್ರ ನೋಡಬೇಕು. ನಾನು ಸ್ವಲ್ಪ ಶುಂಠಿ ತಂದಿದ್ದೀನಿ, ಹಾಗೆ ಇದಕ್ಕೂ ಇಲ್ಲಿ ತೆಂಗಿನ ತುರಿ, ಶುಂಠಿ. ನಿಮ್ಗೆ ಶುಂಠಿ ತುರಿದು ಹಾಕ್ಕೊಳ್ಳೋಕೆ ಇಷ್ಟ ಆದರೆ ತುರಿದು ಹಾಕ್ಕೊಳ್ಳಿ. ಒಂದೆರಡು ಒಣಮೆಣ್ಸಿನ್ಕಾಯಿ, ಇದಕ್ಕೂ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿರ್ತೀನಿ. ಸ್ವಲ್ಪ ಉಪ್ಪು ಹಿಡೀಲಿ ಅನ್ನೋದಕ್ಕಷ್ಟೇ. ಇದಕ್ಕೂ ಮೇಲ್ಗಡೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕಿರ್ತೀನಿ, ಬೇಕಾದ್ರೆ ಆಮೇಲೆ ಹಾಕ್ಕೊಳ್ಳೋಣ. ಇವತ್ತು ಮೊದಲನೇ ದಿನ ಗೊತ್ತಾಗಲ್ಲ ಎಷ್ಟು ಹಾಕಬೇಕು ಅಂತ, ಆಮೇಲೆ ನೋಡೋಣ. ಈಗ ನಾನು ಬೇಯಕ್ಕೆ ಇಟ್ಟಿದ್ದೀನಿ. ಮಧ್ಯ ಮಧ್ಯೆ ಒಂದು ಸ್ವಲ್ಪ ತೆಗೆದು ನೋಡ್ತೀನಿ ಮೊದಲನೇ ದಿನ ಯಾವ ರೀತಿ ಆಗುತ್ತೆ ಅಂತ. ಯಾರಿಗೆಲ್ಲ ನಂತರನೇ ಹೊರಗಡೆ ತಿನ್ನೋದು ಇಷ್ಟ ಆಗಲ್ಲ ಅವ್ರಿಗೆ ಇದನ್ನ ಶೇರ್ ಮಾಡಿ ಈ ವಿಡಿಯೋನ. ಇದರಿಂದ ಎರಡು ರೀತಿ ಬೆನಿಫಿಟ್ಟು ಮತ್ತು ಅನುಕೂಲ ಮತ್ತು ಅನಾನುಕೂಲ ಎರಡನ್ನೂ ಹೇಳ್ತೀನಿ. ಏನಪ್ಪ ಅಂದರೆ ಹೊರಗಡೆ ತಿನ್ನೋದ್ರಿಂದ ಹೈಜಿನಿಕ್ ಆಗಿರುತ್ತೆ ಮತ್ತು ನಮಗೇನು ಬೇಕೋ ಅದನ್ನು ನಾವೇ ಕುಕ್ ಮಾಡ್ಕೋಬೋದು. ಇನ್ನು ಬೇರೆಯವ್ರಿಗೆ ನಾವು ತೊಂದರೆ ಕೊಟ್ಟಂಗಾಗಲ್ಲ. ಇನ್ನೊಂದೇನಪ್ಪ ಅಂದರೆ ಎಲ್ಲರೂ ತಿಂತಾ ಇರ್ತಾರೆ, ನಾವು ನೋಡ್ತಾ ಹಾಗೆ ಹೇಗಿರೋದು ಅಂತಲೂ ಅನ್ನಿಸ್ಬೋದು ಕೆಲವ್ರಿಗೆ. ಏನು ಮಾಡೋಕ್ಕಾಗಲ್ಲ, ಒಂದು ದಿನದ ನೋಡಿಕೊಂಡು ನಾವು ಒಂದು ದಿನ ಆಸೆ ಪಟ್ಟು ಹೊರಗಡೆ ತಿಂದ್ಬಿಟ್ಟು ಲೈಫ್ ಲಾಂಗ್ ನಾವು ಸಫರ್ ಮಾಡೋಕ್ಕೆ ನಮಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಕೇರ್ಫುಲ್ಲಾಗಿ ಇರ್ತೀನಿ ಆರೋಗ್ಯ ದೃಷ್ಟಿಲಿ. ಇನ್ನೊಂದು ಈ ಕುಕ್ಕರ್ ಬಗ್ಗೆ ಏನು ಹೇಳಬೇಕು ಅಂತಂದರೆ, ತೊಳೆಯುವಾಗ ಇದನ್ನು ನೋಡ್ಕೊಂಡು ತೊಳಿಬೇಕು. ಯಾಕೆ ಅಂದರೆ ಇದು ಡಬಲ್ ಕೋಟಿಂಗ್ ಇರೋದ್ರಿಂದ ಪಾತ್ರೆ ಒಳಗಡೆ ನೀರು, ತೊಳೆದಿದ್ದ ನೀರು ಒಳಗಡೆ ಹೋಗೋಕ್ಕೆ, ಹೊರಗಡೆ ಏನೋ ಬರ್ದಂಗೆ ನೋಡ್ಕೊಂಡ್ಬಿಡ್ತೀವಿ. ಅದೇ ರೀತಿ ಅಂಚಲ್ಲಿ ಸಣ್ಣ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ ಒಳಗಡೆ ನೀರು ಹೋಗ್ದಂಗೆ ನೋಡ್ಕೋಬೇಕು. ಯಾಕೆ ಅಂದರೆ ಮೊದಲು ಒಂದೆರಡು ಮೂರು ದಿನ, ಒಂದು 6 ತಿಂಗಳಲ್ಲಿ ಏನೂ ಆಗಲ್ಲ. ಇಲ್ಲಾಂದರೆ ಆ ಕೋಟಿಂಗಲ್ಲಿ ಹಾಗೆ ಬೂಸ್ಟ್ ಫಾರ್ಮ್ ಬರೋ ಸಾಧ್ಯತೆ ಇದೆ. ಹಾಗಾಗಿ ಇದನ್ನು ರೆಗ್ಯುಲರ್ ಯೂಸ್ ಮಾಡೋ ಬದಲು ಈ ಥರ ಯಾವ್ದಾದ್ರು ಅಕೇಶನಲ್ಲಿ ಅನಿವಾರ್ಯವಾಗಿ ಯೂಸ್ ಮಾಡಿದ್ರೆ ಬೆನಿಫಿಟ್ ಅನಿಸುತ್ತೆ. ಯಾಕೆಂದರೆ ನಮ್ಮ ಒಡ್ಡಾಟಕ್ಕೆ ಇವೆಲ್ಲ ಸರಿ ಹೋಗಲ್ಲ, ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಇವನ್ನೆಲ್ಲ. ಒಳಗಡೆ ನೀರು ಬಿಡ್ದಂಗೆ ತೊಳಿಬೇಕು, ಅದೆಲ್ಲ ಮತ್ತೆ ಚೆಲ್ದಂಗೆ ನೋಡ್ಕೋಬೇಕು, ಇದೆಲ್ಲ ಇರುತ್ತೆ. ಅಷ್ಟೊಂದು ಜಾಗರೂಕತೆ ಡೈಲಿ ಇರೋಕ್ಕಾಗಲ್ಲ. ಹಾಗಾಗಿ ಇಷ್ಟೆಲ್ಲ ಬೆನಿಫಿಟ್ಟು ಇದೆ, ಮತ್ತು ಉಪಯೋಗನೂ.
ಮಧ್ಯ ಎರಡು ಸಲ ತೆಗೆದು ಕೈಯಾಡಿಸಿದ್ದೆ, ಧಾನ್ಯಗಳಾಗಿರಲಿಲ್ಲ. ಬಟ್ ತರಕಾರಿ ಮುಕ್ಕಾಲು ಬೆಂದಿತ್ತು. ಎರಡನೇ ಸಲಿಗೆ ಚೆನ್ನಾಗಿ ಬೆಂದಿದೆ ನೋಡಿ. ಗೆಣಸೆಲ್ಲ ಚೆನ್ನಾಗಿ ಬೆಂದಿದೆ, ಕ್ಯಾರೆಟು ಚೆನ್ನಾಗಿ ಬೆಂದಿದೆ. ಡೈರೆಕ್ಟ್ ಹಾಕೋಕ್ಕಿಂತನೂ ಬೀನ್ಸು ಬೆಂದಿದೆ. ನಾನು ನಾಟಿ ಬೀನ್ಸ್ ತಂದಿದ್ದಿದ್ದು, ಬೀನ್ಸು ಚೆನ್ನಾಗಿ ಬೆಂದಿದೆ. ಎಷ್ಟು ರುಚಿ ಇರುತ್ತೋ ಗೊತ್ತಿಲ್ಲ. ಅಂತೂ ಹೆಸರುಬೇಳೆ ಎಲ್ಲ ಹೇಗೆ ಬೆಂದಿದೆ ಅಂತ ತೋರಿಸ್ಬೇಕಷ್ಟೇ. ಹೆಸರುಬೇಳೆನೂ ಬೆಂದಿದೆ. ಡೈರೆಕ್ಟ್ ಪಾತ್ರೆಲಿ ಮಾಡಿದಷ್ಟು ಚೆನ್ನಾಗಿ ಬೆಂದಿಲ್ಲದೆ ಹೋದ್ರೂ not bad, ತಿನ್ಬೋದು. ಇಲ್ಲಾಂದರೆ ಬರೀ ಅನ್ನ ಮಾಡಿಕೊಂಡು ತರಕಾರಿ ಬೇಯಿಸ್ಕೊಂಡು ಮೊಸರು ಹಾಕ್ಕೊಂಡು ಹೊರಗಡೆ ಹೋದಾಗ ಮ್ಯಾನೇಜ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ತಿನ್ಬೋದು. ಟೇಸ್ಟ್ ನೋಡ್ತೀನಿ. ಚೆನ್ನಾಗಿ ಬೆಂದಿದೆ. ಹಾಗೆ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದರಲ್ಲೇ ಇಟ್ಕೊಂಡ್ರೆ ಒಂದು 10 ನಿಮಿಷ ಬಿಟ್ಟು ತಿಂದು ನೋಡೋಣ. ರುಚಿ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ರೆಗ್ಯುಲರ್ ಮಾಡೋದಕ್ಕಿಂತ ಇದರಲ್ಲಿ ಸ್ವಲ್ಪ ಅಷ್ಟೇನು ಮಜಾ ಕೊಡ್ತಾ ಇಲ್ಲ. ಬಟ್ ಹೊರಗಡೆ ಹೋದಾಗ ಹೋಟ್ಲಲ್ಲಿ ತಿನ್ನೋಕ್ಕಿಂತ ಆರಾಮಾಗಿ ತಿನ್ಕೊಂಡು ಇರ್ಬೋದು, ಅನ್ನ ಚೆನ್ನಾಗಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ.